ಮೇಲೆ ಮೂಗಿಲ್ಲ ಅಂತಲ್ವೋ ನನ್ನ ರಾಜ. ಅಲ್ಲಲ್ಲಿ ಮಳ ಉದ್ದ ಮೂಲಂಗಿ ಹಂಗ ಜೋತಾಡಕತ್ತೈತಿ.
ಮತ್ತ ಅದ್ರಾಗ ಗ್ವಾನಿನ ಜೊತೆಾಡುವಂತು.
ಇವು ಗೊಂಡಿ ರಾಜ ಗೊಂಡಿದಾಗ ಮೂಗೈತಡ ಇವು.
ಹುಡುಗ ಅವಾಗ ಅವಾಗ ಉಳ್ತಾನೇನು?
ಏ ಉಳ್ತಾನ, ಉಳ್ಳಾಡ್ತಾನ, ಜಿಗದಾಡ್ತಾನ, ಗೋಟ್ಲಾಗ ಹೋಗಿತ್ತಾನ.
ಯಾಕೋ ಹುಡುಗ ಉಳಂಗ ಕಾಣಂಗಿಲ್ಲ.
ಏ ಅವ್ ಉಳ್ಳಂಗಿಲ್ಲ ಈಗ, ತಿತ್ತಾನ ಯಾಳೆ.
ಹುಡುಗ ಮತ್ತ ಬಿಡಿ ಸೇದುದು, ಗಾಂಜಿ ಸೇದುದು, ದಾರು ಕುಡಿಯುದು, ಮತ್ತ ಮುಕ್ಳ್ಯಪ್ಪ ಮತ್ತ
ಬಂಗಾರದಾಗ ತೋತ್ ತೆಗೆದ್ರೆ ಕೆಸರು ಮಾಡಬಹುದ ಹುಡುಗನ ತಕ್ಕ ಅಂತಿಂತೇನು ಹಣ್ಣಾಗಿಲ್ಲ. ಕುಡಿ ಚಟ ಮೊದಲ ಇಲ್ಲ, ಸೇದದಂತೂ ಗೊತ್ತಾಗಿಲ್ಲ. ಲೇ ಆಚಾರಿ, ಏನೋ ಪಟ್ಟಿ ಅಂಗಡಿ ಮುಂದೆ ನಿಂತ ಇಂಥ ನಾಲ್ಕು ಮಂದಿ ದೋಸ್ತರು ಕೂಡ್ರಂದ್ರ ನಾಲ್ಕು ಪ್ಯಾಕೆಟ್ ಗೋಲ್ಡ್ ಫ್ಲಾಕ್ ಸಿಗರೇಟ್ ಸೇರಿ ಯಾರಿಗೂ ಗೊತ್ತಿಲ್ಲ ಬಂದು ಮನ್ಯಾಗ ಕೂತಿರ್ತಾನ ಅವ.
ಮತ್ತ ಹುಡುಗ ದಾರು ಕುಡಿದು, ಬೀರ್ ಕುಡಿದು.
ಒಟ್ಟ ಮಾಡಂಗಿಲ್ಲ ಅವ. ದಾರು ಬೀರ ಅಂತಿಂತ ಮತ್ತೇನಾರ ಅನುಮಾನ ಇದ್ರೆ ಕೇಳಿ ಹೇಳ್ತಾನ.
ಮತ್ತ
ಇದು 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 ಒಟ್ಟ ಊರಾಗ ಮಾಡಂಗಿಲ್ಲ ಅವ. ಇಂಥ ಹಳ್ಳ್ಯಾಗ ಮಾಡ್ರೆ ಮಾನವಕತೆ ತಿಳಿದು ಪಟ್ಟಣದಾಗ ಹೋಗಿ ದೊಡ್ಡ ಲಾಡ್ಜಿಂಗ್ನಾಗ ಉಳಿದು ಮುತ್ತೈದ್ಯಾರ ಕಡೆ ಹೆಣ್ಣು, ಮುತ್ತೈದೆ ಹೆಣ್ಣು ಮಕ್ಳ ಕಡೆ ಸೇವೆ ಮಾಡಿಸ್ಕೊಂಡು ಬರ್ತೈತಿ ನಮ್ಮ ಹುಡುಗಲೇ.
ಅಂದ್ರ ಹುಡುಗನ HIV ಸ್ಪರ್ಶ ಮಾಡೋದು ಕೊಳಿಮೆ ಇಲ್ಲ. ಮದುವೆ ಆದ ವರ್ಷ ತುಂಬಿಡ್ದು ಹುಡುಗಿ ಹುಡುಗ ಎರಡು ಕೂಡಿ ಗೊಟ್ಕ.
ಹೊಡೀತು. ಆ ಹುಡುಗನ ಬದಲು ಹೇಳ್ತೆ ಮಾಡಾಕತ್ತಿಲ್ಲ. ಆ ಹುಡುಗನ ವಯ್ಯದಾಗ ಊರಾಗ ನೀ ಏನ್ ಮಾಡ್ಲನಪ್ಪ?
ನಾ ಏನ್ ಮಾಡೀನಿಪ್ಪ?
ಗೌಡ್ರ ಹೊಲ್ದಾಗ 10 ನಂಬರ್ ಕಂಡ ತಿಂದ ಆಚಾರ ನೀನು ಹೌದಲ್ಲೇ? ನನಗೇನು ಗೊತ್ತಿಲ್ಲ ಅಂತೀರ?
ಒಳಗಿಂದ ಹೊರಗೆ ಹೋಗಿಬೇಡು.
ಹೇಳಿ ಅದು ಒಳಗಿಂದ ಹೊರಗ.
ಮಾನ ಮರ್ಯಾದೆ. ಮತ್ತ ನನ್ನ ವಯಸ್ಸದಾಗ ನೀನ್ ಮಾಡಿಲ್ಲನಪ್ಪ?
ಈ ಊರಾಗ 20 ವರ್ಷ ಆತ, ನಾ ಏನಂತ ಕೆಲಸ ಮಾಡೀನಿ ಹೇಳಪ್ಪ.
ಮೊನ್ನೆ ಆ ಸಂದ್ರಿ ಮನಿ ಸುಂದ್ರವ ನಿನ್ ಚಪ್ಪಲಿ ತೊಂದು ಓಣೆಲ್ಲ ಓಡ್ಸಾಡಿ ಬಡಿಯಾಕದ.
ಏ ಕನ್ಯಾ ಕೆಳ ಕಿರಿಯ ಮನುಷ್ಯಾಗ ಬಂದ ಮಾನ ಕಳೆದು ಮನಿ ಕರ್ಕೊಂಡು ಹೋಗ್ಬ್ಯಾಡು.
ಮತ್ತ ನಿಂದ
ಬಂದ್ರ ಬಂದ್ರ ಹಿಂದೆ.
ಆಚಾರ್ಯ ಗುರಿ, ಒಂದು ಒಳ್ಳೆಯ ಮುಹೂರ್ತವನ್ನಾದ್ರೂ ಹೇಳಿ.
ತಗದ್ ಹೇಳಿ ಅಪ್ಪ.
ತಗದ.
ಏ ನಿನ್ನ ಚಡ್ಡಿ ಕಿಸದ ನಮ್ಮ ಅವ್ರ ಲೇ ಅಪ್ಪ. ಪಂಚಂಗ್ ಪಂಚಂಗದ ಅಂತ ತೆಗೆದು ಹೇಳ.
ಏ ಇದ್ರಾಗಿಂದ ಹಂದ್ಯಾ?
ಇರಾಗ ಹಂದಿ ಅದ್ರಾಗ ಕುಣ್ಣಿ ಯಾವ್ದ್ರ ತೆಗೆದು ಹೇಳ.
ಆತರ.
ಜಾಡ್ ಜಾಡಿಸಿ ತೆಗಿತಾನಪ್ಪ ಇವ ಪಾನ.
ಮುಕಳಪ್ಪ, ಇಲ್ಲಿ ಯಾಕೋ ರಾವು ಕೇತು ಬಾ ತುಂಬಿಕೊಂಡಾರ.
ಏನಪ್ಪ? ಹಾ.
ನೀ ಅದಿಯಲ್ಲ, ಒಂದಿಟ ಉಚ್ಚಿ ಕುಡಿ ಬಾ.
ನಾ ಅದನಿ. ಏ, ಏನ್ ಮಾತಾಡಕತ್ತಿಲ್ಲ ಸಮಯ?
ಹಂಗಲ್ವ, ಇಲ್ಲಿ ರಾವು ಕೇತು ಬಾ ತುಂಬಿಕೊಂಡಾರ, ನೀ ಅದಿಲ್ಲೋ, ಒಂದಿಟ ಉಚ್ಚಿ ಕುಡಿ ಬಾ.
ಏ ಮಹೇಶ, ಏನ್ ಮಾತಾಡಕತ್ತಾರ ನೀವು?
ಆಚಾರ್ಯವರು ನಿಮಗೆ ಈ ಕಡೆ ಬಾ ಅನ್ನೋದಕ್ಕೆ ಹಾಗೆ ಕರೀತಾ ಇದ್ದಾರೆ.
ಹಾ, ಆಚೆ ಕಡೆ ಬಾರ್ದಕ್ಕ ಹುಚ್ಚಿ ಕುಡಿ ಬಾ. ಮತ್ತೆ ನೀ ಈಚೆ ಕಡೆ ಬಾರ್ದಕ್ಕ ಏ, ಬಾ ಇಲ್ಲಿ ಬಾ.
ಐತೆ.
ಅಲ್ಲ ಅಲ್ಲ ಅಲ್ಲ, ಕಿತ್ತ ತೆಗದಪ್ಪ.
ಏ, ಹಿಡ್ಕೊ ಇದು ಪಾಡ್ಡೆಯಿಂದ ಹೋಗ್ಯಾನ.
ಹಾ, ಯಾಟ ಮಾಡಿದ ಅದನ್ನ.
ಹಾ, ಈಗ ಸಿಕ್ಕೋತ್ ನೋಡು.
ಗಚ್ಚಂಗ್ ಹಿಡ್ಕೊಯಪ್ಪ ಸಿಕ್ಕೊಂಡ್ರ.
ಹಾ, ಮುಕಳಪ್ಪ, ಹುಡುಗಂದು ಹೆಂಗ್ ಬಂದೈತಿ ಗೊತ್ತೇನ?
ಹುಡುಗಂದ ಹೆಂಗ ಗೊತ್ತು?
ಬಾಬಾ ಬಾಟಿ ಹಿಡಿದು ತುದಿ ತನಕ ಕರ್ಗ ಬಂದತ್ ನೋಡು.
ನಿನಗ ಆಚಾರ್ಯ ಯಾ ಹಡ್ಸಬಾಗ ಅಂತ ಊರಾಗ ಅಂತ ಹುಡುಗಂದ ಏನು ಕರ್ಗ ಬತ್ತು ಅದ್ರಾಗ? ಕರೆ ಕರೆ ಯಪ್ಪ ರಾಜ.
ಹೆಂಗಂದ್ರ ಮುಂದಿನ ತಿಂಗಳು 10ನೇ ತಾರೀಕು ಹಿಡ್ಕೊ.
ಹೆಂಗ್ ಬತ್ತು? ಮುಂದಿನ ತಿಂಗಳು 10ನೇ ತಾರೀಕು ಹಿಡ್ಕೊ ಅಂತ ಬತ್ತು.
ಹಾ,
ಇನ್ನು ಯಾವ ತಿಂಗಳು ಬಿಟ್ಕೊ ಅಂತ ಬರ್ತೈತೆ ತನ್ನ?
10ನೇ ತಾರೀಕು ಮುಹೂರ್ತ ಬಾ ಚಲೋದೈತ್ ನೋಡು, ಚಲೋದೈತಿ.
ಯಾವ್ಲೇ ಎಲ್ಲವ ಅವನ ಮಾತು ನಿಮ್ಗೆ ಅರ್ಥ ಆಗಂಗಿಲ್ಲ. ಮುಂದಿನ ತಿಂಗಳು 10ನೇ ತಾರೀಕು ಒಳ್ಳೆ ಉತ್ತಮವಾದ ಮುಹೂರ್ತ. ಹಗಲಿನೂ ಹಂಗೈತಿ, ರಾತ್ರಿ ಬಾರದ ಮುಂದೆ ಹಂಗೈತಿ.
ಬಹಳ ಸಂತೋಷವಾಯಿತು. ಬರುವ ತಿಂಗಳ 10ನೇ ತಾರೀಕು ನಮ್ಮ ಸುಪುತ್ರನ ಲಗ್ನವನ್ನಾದ್ರೂ ಮಾಡಿ ಮುಗಿಸಿದ್ರಾಯ್ತು. ಏನಂತಾರೆ ಮಹೇಶನವರೇ?
ಆಗಲೇ ದೇಸಾಯಿ, ತಾವು ಹೇಳಿದಂತೆ ಬರುವ ತಿಂಗಳ 10ನೇ ತಾರೀಕಿನ ದಿನ ಒಳ್ಳೆ ಉತ್ತಮವಾದ ಮುಹೂರ್ತವಿದ್ದರೆ ಆವತ್ತಿನ ದಿವಸವೇ ಈ ಲಗ್ನದ ಕಾರ್ಯ ಮಾಡಿ ಮುಗಿಸೋಣ.
ಆಯ್ತು ಮಹೇಶ. ಆಚಾರ್ಯವರೇ, ತಾವು ಮದುವೆಗೆ ಮರೆಯದೆ ಬರಬೇಕು.
ನಾವು ಬರ್ದಿದ್ರ ಮದ್ವಿನ ಆಗಂಗಿಲ್ಲ.
ಅದು ಹೆಂಗ?
ಈ ಊರಾಗ ಏಕೈಕ ಆಚಾರ ಅಂದ್ರು ಒಬ್ಬರಿನ. ಹಾ, ಯಾ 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 ಯಾ.
ಮದುವೆಯಾಗೂ ಇಡ್ತಾರೋ, ಸತ್ತ ಮ್ಯಾಲೂ ಇಡ್ತಾರ.
ಹಾ ಹಾ, ಮುಕ್ಳಪ್ಪ, ನಾವು ಯಾರ ಮನಿಗೆ ಹೋಗಿಲ್ಲ, ಅವ್ರ ಮನ್ಯಾಗ ತಿಂದು ವರ್ಷ ಮೇಲೆ ಇಟ್ಟ ಬರ್ತೀವಿ ನಾವು.
ಏನು ಏನ್ ಹೇಳುದು ಅದು?
ಯಪ್ಪ, ನಮ್ಮ ಕಾರ್ಯಕ್ರಮ ಮುಗಿದ್ ನಾವು ಹೊಕ್ಕಿವ. ಇವ್ರ ಮನ್ಯಾಗ ಹಳೆ ತಿಂದ್ ತಿಂದ್ ಇಟ್ಟು ಹೋಗ್ನಿ ಅವ್ರ ಮನ್ಯಾಗ.
ಹೋಲ್ ಬಿಡು, ಹೋಗಿ ಬರ್ಲಿಯಾ.
ಹೋಯ್ ಬಾ, ಹೋಯ್ ಬಾ.
ಆತಳ ಚಂದಂಗೆ.
ಮುಕ್ಳಪ್ಪ,
ಏನ?
ಹುಡುಗಿದಾನು.
ಎಲ್ಲಿ ಇವ್ರ ಅಕ್ಕ?
ಪಾಪ ಪಾಡ ಮಾಡಿದಿ.
ಯಾಕ?
ಅವ್ರ ಅಕ್ಕ ಏಳ್ರಾಗ ಹೊಟ್ಟಿಲಿ ಅದಾಳ ಅಂದಿಲ್ಲ.
ಹೊಡಿತಾರೆ ಹೋಗಡೆ. ಇರುದು ಒಂದ ಹುಡುಗಿ, ಮತ್ತೊಂದು ಎಲ್ಲಿ ತರ್ತಿ?
ಸಾಕು ಸಪಾಟ ಬಾರ ಬಾರ ಮಸ್ತ್ ಐತಿ.
ಸಪಾಟ ಅಲ್ಲದೆ ಏನ ಹರಿದ ಹುಡುಗಿ ಐತೆ ಅದು. ಹೆಂಗ ಕಾಣ್ತೈತಿ ನೋಡ, ಚಂದನದ ಗೊಂಬೆ.
ಏ, ಬಹಳ ಸಂತೋಷವಾಯಿತು. ಬರುವ ತಿಂಗಳ 10ನೇ ತಾರೀಕು ನಮ್ಮ ಸುಪುತ್ರ ಲಗ್ನವನ್ನಾದ್ರೂ ಮಾಡಿ ಮುಗಿಸಿದ್ರಾಯ್ತು. ಏನಂತೀರಿ ಮಹೇಶನವರೇ? ನೋಡು ಮಹೇಶ, ಈ ಸಂತೋಷದ ಸಂದರ್ಭದಲ್ಲಿ ನಾನಾದ್ರೂ ನಿನ್ನ ಮಗನ ಕೈಲಿರ್ತಕ್ಕಂಥ ಅರ್ಧ ತೊಡಿ ಉಂಗುರವನ್ನಾದ್ರೂ ನಿಮ್ಮ ಮುದ್ದು ತಂಗಿಗೆ ಧರಿಸಿ ಹೋಗ್ತೀವೋ.
ಹಾಕ್ತಾರಪ್ಪ.
ಹಾಕುತನ ಸಮಾಧಾನ ಹಿಡಿಯೋ ಮಗನ.
ನನಗ ತಡ್ಕೊಳಕ್ ಆಗುವಲ್ರಿ ದಡ್ಡ್ಯಾರ.
ತಡ್ಕೋಬೇಕಪ್ಪ, ತಡ್ಕೋಬೇಕು.
ಅಯ್ಯೋ, ನೀ ಮನುಷ್ಯರ ಮಗ.
ಏ, ಯಾಕಲ ಮಗನ?
ದೇವ್ರಿದ್ದಂಗೆ ಅಪ್ಪ, ನೀ ಹೆಂಗ ಹೇಳ್ತಿ ಹಂಗ.
ಅಶೋಕ, ಬಾರಪ್ಪ, ಉಂಗುರವನ್ನಾದ್ರೂ ಧರಿಸೋ.
ಆತಂಗಿ ಸಾವಕಾಶ, ಗಡ್ಬಡ್ ಮಾಡಬೇಡ. ಎಳಿ ಹುಡುಗಿ ಐತಿ, ಏನಾರು ಹ್ಞೂ ಮಾಡ್ರಿ ಅಂದ್ರೆ ನನ್ನ ಕೈ ಯಾಕೆ ಬರ್ದಂಗಿ ನಿಂತ. ಆ ಆ ಆ ಕೈ ತಂಗಿ, ಏನು ಸಾಪು ಸಟಾಪಟಾವು ನಾನು ಹಿಂದಿ ಸಾಕ ಸಾಕ ಸಾಕ. ಏನು ಮಸ್ತ್ ಮಜಾ ಆತ್ರಿ ದಡ್ಯಾರ.
ಏನಾಯ್ತು ಮಗನಪ್ಪ?
ಅರ್ಧ ನಿಮ್ಮ ಮಗ ಹಾಕಿದ, ಅರ್ಧ ಉಳಿದದ್ದು ನಾ ಹಾಕಿದೆ.
ಏನು ಹಣಕಟ್ಟ ಚಟ್ನಿ ಕದೀಯೋ ನೀನು?
ಯಾಕ್ರಿ?
ಪತ್ತರ ಮನೆಗೆ ಹೋದವರು ಯಾರು?
ಅವ್ರಿಗೆ ಫೋನ್ ಮಾಡಿ ಹೇಳಿದವ್ರು ಯಾರು?
ಹೆಣ್ಮಕ್ಳ ರೀತಿ ಬದ್ಧವಾಗಿ ತಕೊಂಡು ಬಂದಿ ಯಾ ಮಗನ ಮತ್ತ?
ಪತ್ತರ ಭಾಳ ಹುಷಾರದಾರ್ರಿ.
ಅದು ಹೆಂಗ?
ಯಾರ ಅಳತಿ ಹೆಂಗ್ ಬೇಕು ಹಂಗ ಸಜ್ಜು ಮಾಡಿ ಇಟ್ಟಿರ್ತಾರ. ರೊಕ್ಕ ಕೊಟ್ರ ಸಾಕು, ತಂದ್ ಹಾಕ್ರೆ ಸಳಕ್ಕೆ ತೊಯ್ಕೊತ್ ಬಿಡ್ತೈತಿ.
ಬುದ್ಧಿ ಬಹಳ ಚುರುಕಾಗಿ ತೆಳ ಮಗನ ಈಗ.
ದಿವ್ಸಕ್ಕೆ ಮೂರು ಬಿಟ್ರೆ ಎದ್ದಿತೈತಿ ಅಲ್ರಿ.
ಅದಕ್ಕ ಹಂಗಾಗೈತಿ ಇದು.
ಹಾ.
ಮಹೇಶ, ನಾವಾದ್ರೂ ಹೋಗಿ ಬರ್ತೀವಪ್ಪ.
ಊಟ ಮಾಡ್ಕೊಂಡು ಹೋಗೋಣ ಹಾಕತ್ತಾರ.
ಹೌದು ದೇಸಾಯಿ ಅವರೇ, ಅಡಿಗೆ ಸಿದ್ಧವಾಗಿದೆ. ತಾವೆಲ್ಲರೂ ಊಟ ಮಾಡಿಕೊಂಡೇ ಹೋಗುವಿರಿ.
ಬರ್ರಿ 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 ಬರ್ರಿ.
ಏ ಮುಗಡಪ್ಪ, ಏ ಮುಗಡಿಯ, ಈ ಮನ್ಯಾಗ ಊಟ ಮಾಡ್ಬೇಕು ಅನ್ನೋದು ನಿನ್ನ ಮನದಿಚ್ಛೆ ಏನು?
ಈ ಮನ್ಯಾಗ ಊಟ ಮಾಡ್ಬೇಕಂತ ಏನಿಲ್ರಿ.
ಹ?
ನಿಮ್ಮ ಮನೆಗೆ ಸೊಸೆ ಆಗಿ ಬರ್ಬೇಕಾದ್ರೆ ಹೆಣ್ಮಗಳ ಕೈ ರುಚಿ ಹಂಗೈತಿ ನೋಡ್ಬೇಕಂತ ಆಸೆ ಆಗಾಕತೈತಿ.
ಅಲ್ಲೇ ವಾಡಿದಾಗ ರಗಡ ಐತಿ, ಬಾರೋ ಮಗನ, ಚೆಕ್ ಮಾಡುವಂತೆ.
ಅಲ್ಲೇ ವಾಡದಾಗ ನಿಮ್ದ ಚೆಕ್ ಮಾಡ್ತಾನ, ಮತ್ತೇನ್ ಮಾಡೋದು?
ನೋಡು ಮಹೇಶ, ಮದುವೆ ದಿನವೇ ಸಮೀಪವಿದೆ. ಅಲ್ಲದೆ ನಮಗೆ ಮುಖ್ಯವಾಗಿ ಪಂಚಾಯಿತಿಯಲ್ಲಿ ಕೆಲಸವಿದೆ. ನಾವಾದರೂ ಹೋಗಲೇಬೇಕಾಗಿರುವುದು. ನೋಡು ಮಹೇಶ, ಲಗ್ನದ ಪತ್ರಿಕೆ ಬೇಗನೆ ಹಂಚಿಸು. ಮದುವೆಯಲ್ಲಿ ಯಾವುದೇ ತೊಂದರೆಯಾಗಬಾರದು.
ಹಾ, ಇದ್ರಾಗ ಏನಾರ ಯಾಕೆ ಆಗವಲ್ಲಕ್ಕ, ಅದ್ರಾಗ ಏನ್ ಆಗಬಾರ್ದು.
ಎದುರಾಗ?
ನೀವಂದ್ರಲ್ಲಿ ಅದ್ರಾಗ ಮದುವೆ ಆಗುವ.
ಮದುವೆ ಆಗೋ.
ಗಂಟೆ ಹೊಡಿ ಅಂತ ಮಗನ ಯಾಕೋ ಮಹೇಶ, ನಾವಾದ್ರೂ ಹೋಗಿ ಬರ್ತೀವಪ್ಪ.
ಮಿಸ್ ಕಾಲರ್ ಮಾಡುವ ಬರ್ತೀನಿ, ನಂಬರ್ ಕೊಡ್ಲೇನ? ರಾತ್ರಿ ಮಾತ್ರ ಕಣ್ ಕಿಸ ಮಾತಾಡಕ್ ಕಟ್ಕೊಂಡಾಗ.
ಏನ್ ಮಾಡೋದು?
ಅಣ್ಣ, ಅಣ್ಣ, ಎಂತ ಕೆಲಸ ಮಾಡ್ಬಿಟ್ಟೆ ಅಣ್ಣ, ಎಂತ ಕೆಲಸ ಮಾಡ್ಬಿಟ್ಟೆ?
ಯಾಕಮ್ಮ, ಏನಾಯ್ತಮ್ಮ ತಂಗಿ?
ಏನಾಗ್ಬೇಕಣ್ಣ, ಏನಾಗ್ಬೇಕು? ಅವ್ರು ಏನ್ ಕೇಳಿದ್ರು ಎಲ್ಲ ಷರತ್ತುಗಳಿಗೆ ಹೂ ಅಂತ ಯಾಕಣ್ಣ ಒಪ್ಕೊಂಡೆ? ಅವ್ರು ಕೇಳಿದಷ್ಟು ಲಕ್ಷ ಲಕ್ಷ ರೊಕ್ಕ ಕೊಟ್ಟು ಇರೋ ಇದೊಂದು ಮನೆ, 2 ಎಕರೆ ಹೊಲ, ಇದನ್ನೆಲ್ಲ ನನಗೋಸ್ಕರ ಅಂತ ಮಾರಿ ನಾಳೆ ಬೀದಿಗೆ ನಿಲ್ಬೇಕು ಅಂತ ವಿಚಾರ ಮಾಡಿದೀಯೇನೋ?
ಅಲ್ಲಮ್ಮ ತಂಗಿ, ನನಗಾದರೂ ಯಾರಿದ್ದಾರಮ್ಮ? ನನಗಿರುವಳು ನೀನೊಬ್ಬಳೇ ನನ್ನ ಪ್ರೀತಿಯ ತಂಗಿ ಅಲ್ಲವೇನಮ್ಮ? ತಂಗಿ, ನಿನಗೋಸ್ಕರ ನನಗಿರುವ 2 ಎಕರೆ ಹೊಲ, ಈ ನನ್ನ ಮನಿ ನಿನಕ್ಕಿಂತ ನನಗೇನು ಹೆಚ್ಚಿಂದಲ್ಲ ತಂಗಿ. ನೋಡಮ್ಮ, ನಿನ್ನ ಮದುವೆ ಒಂದು ಅದ್ದೂರಿಯಾಗಿ ನಡೆದರೆ ನನಗೆ ಅಷ್ಟೇ ಸಾಕು ನೋಡಮ್ಮ.
ಅಣ್ಣ, ಬಂದವರು ನಿನ್ನ ವರದಕ್ಷಿಣೆಗೆ ಒಪ್ಕೊಂಡ್ರು, ನೀನು ಆ ವರವನ್ನು ಒಪ್ಕೊಂಡೆ. ನೀನಾಗ್ಲಿ ಆ ಗಂಡಿನ ಕಡೆಯವರಾಗ್ಲಿ ಹೆಣ್ಣಾದ ನನಗೆ ಒಂದೇ ಒಂದು ಮಾತು ಕೇಳಿದ್ರೇನಣ್ಣ, ತಂಗಿ ಈ ವರ ನಿನಗಿಷ್ಟನಾ ಅಂತ?
ತಂಗಿ,
ಇಲ್ಲ ಅಲ್ಲ, ಈ ದೇಶದ ಹೆಣ್ಣಿನ ಹಣೆ ಬರನೇ ಇಷ್ಟಣ್ಣ. ಹೆಣ್ಣಿನ ಮನಸ್ಸು ಏನು ಅಂತ ಯಾರು ಅರ್ಥ ಮಾಡ್ಕೊಳ್ಳೋದಿಲ್ಲ. ಅವಳದೇ ಆದ ಕನಸಿರುತ್ತೆ, ಅವಳದೇ ಆದ ಆಸೆ ಆಕಾಂಕ್ಷೆಗಳಿರುತ್ತೆ. ಆದ್ರೆ ಹಿರಿಯರು ಎಂಥವನ್ನೇ ನೋಡ್ಲಿ, ಅವರು ಮರ್ಯಾದೆಗೋಸ್ಕರ ದುರ್ಗಮ್ಮನ ಕೋಣ ಬಲಿಯಾದಂತೆ ಕತ್ತು ಕೊಟ್ಟು ತಾಳಿ ಕಟ್ಟಿಸ್ಕೋಬೇಕು ಅಷ್ಟೇ. ನಾವು ಕೇಳ್ರಣ, ಆ ಹೆಣ್ಣಿಗೆ ಒಂದ್ ಮಾತು ಕೇಳಿ, ಮದುವೆ ಆಗೋ ಗಂಡು ನಿನಗೆ ಇಷ್ಟನೋ ಇಲ್ಲ ಅಂತ. ಏನೋ ಹಿಂದ ಮುಂದೆ ನೋಡದೆ ನೋಡೋದಕ್ಕೆ ಗುಣವಂತನ ಕಾಡ್ತಾನೆ ಅಂತ ಕೊಟ್ಟು ಮದುವೆ ಮಾಡ್ಬಿಡ್ತೀರಲ್ಲ, ಜೀವನ ಪರ್ಯಂತ ಅವನು ಮನೆಗೆ ಹೋಗಿ ಅನುಭವಿಸೋದು ಹೆಣ್ಣು, ಅವ್ರು ಕೊಡೋ ಶಿಕ್ಷೆ ಅನುಭವಿಸೋದು ಹೆಣ್ಣು. ಕೈ ಹಿಡಿಯೋ ಗಂಡ ಕುಡುಕನೋ ಜೋಜಾಡವನು ಮನೆ ಹಾಳು ಮಾಡೋನು ಅಂತ ಒಂದು ಅರ್ಥ ಮಾಡ್ಕೊಳ್ದೆ ಹೆಣ್ಣಿನ ಮದುವೆ ಮಾಡಿಕೊಟ್ಟು ಕೈ ತೊಳ್ಕೊಂಡ್ಬಿಡ್ತೀರಿ ನೀವು ಹಿರಿಯರು. ಆ ಮನೆಗೋಗಿ ಅನುಭವಿಸ್ಬೇಕಾಗಿದ್ದು ಹೆಣ್ಣು. ದಯವಿಟ್ಟು ಅಣ್ಣ, ಇನ್ನು ಮುಂದೆ ಎಲ್ರಿಗೂ ಸೆರಗೊಡ್ಡಿ ಕೈ ಮುಗಿದು ಕೇಳ್ಕೊಳ್ತೀನಿ, ಮದುವೆ ಆಗೋದಕ್ಕಿಂತ ಮುಂಚೆ ಯಾರೇ ಆಗಿರ್ಲಿ ಆ ಹೆಣ್ಣಿಗೂ ಒಂದ್ ಮಾತು ಕೇಳ್ರಿ, ನೀನು ಮದುವೆ ಆಗೋದಕ್ಕೆ ಇಷ್ಟ ಇತ್ತೋ ಇಲ್ಲೋ ಅಂತ. ನಿಮ್ಮ ನಿಮ್ಮ ಇಷ್ಟದಂತೆ ಮದುವೆ ಮಾಡಿಕೊಟ್ಟು ಮನಸ್ಸಿರ್ಲಿ ಬಿಡ್ಲಿ ಅವನ ಜೊತೆ ಬಾಳ್ವೆ ಮಾಡೋದು ನಮ್ಮ ಹಣೆ ಬರಕ್ ತಪ್ಪೋದೇ ಇಲ್ಲ. ಇನ್ ಮುಂದೆ ಆ ರೀತಿ ಆಗ್ಬಾರ್ದು. ಅವಳಿಗೂ ಆಸೆ ಆಕಾಂಕ್ಷೆಗಳು ಇದೆಯಾ ಅಂದಾಗ ಒಂದು ಮಾತು ಕೇಳ್ಬೇಕಾದ್ದು ನಿಮ್ದು ಧರ್ಮ ಅಲ್ವಾ?
ಹೌದಮ್ಮ ತಂಗಿ, ನಿನ್ನನ್ನು ಕೇಳದೆ ನಾನು ಈಗಾಗಲೇ ಬೀಗರಿಗೆ ಮಾತು ಕೊಟ್ಟು ಬಿಟ್ಟೆ ಅಮ್ಮ, ಬೀಗರಿಗೆ ಮಾತು ಕೊಟ್ಟು ಬಿಟ್ಟೆ. ಯಾಕಂದರೆ ನನ್ನ ತಂಗಿಯ ಬಾಳು ಬಂಗಾರವಾಗಲೆಂದು ತಿಳಿದು ನಾನು ಮಾತು ಕೊಟ್ಟೆ. ನನಗೆ ಗೊತ್ತಮ್ಮ, ಈಗಾಗಲೇ ನಮ್ಮ ಮನೆಗೆ ನಿನ್ನನ್ನು ಹತ್ತಾರು ಬಾರಿ ವರಗಳು ನೋಡಲೆಂದು ಮನೆಗೆ ಬಂದಾಗ ಕೇವಲ ವರದಕ್ಷಿಣೆ ಬಗ್ಗೆ ಮಾತಾಡುವಾಗ ಅಣ್ಣ ನನಗೆ ಈ ಮದುವೆ ಬೇಡವೆಂದು ಮದುವೆಯನ್ನು ಮುಂದಕ್ಕೆ ಹಾಕುತ್ತಾನ ಬಂದಿದೀಯಾ ನೋಡಮ್ಮ. ಈ ಸಲ ಮಾತ್ರ ನನ್ನ ತಂಗಿಯ ಮದುವೆ ನಿಲ್ಲಬಾರದೆಂದು ತಿಳಿದು ಒಂದೇ ಒಂದು ಕಾರಣಕ್ಕೋಸ್ಕರ ನಾನು ಈಗಾಗಲೇ ಬೀಗರಿಗೆ ಮಾತು ಕೊಟ್ಟು ಬಿಟ್ಟೆ. ತಂಗಿ ನೋಡಮ್ಮ, ಹೆಣ್ಣು ಮಕ್ಕಳ ಜೀವನವೆಂದರೆ ಒಂದು ಹಸಿರು ತುಂಬಿದ ಹೊಲವಿದ್ದಂತೆ ತಂಗಿ. ನೋಡಮ್ಮ, ಹಸಿರು ತುಂಬಿದ ಹೊಲಕ್ಕೆ ಬೇಲಿ ಎಷ್ಟು ಮುಖ್ಯನೋ ಅದರಂತೆ ಹರಿಯದ ಹೆಣ್ಣ ಮಗಳ ಕೊರಳಿಗೆ ತಾಳಿ ಎಂಬುದು ಅಷ್ಟೇ ಮುಖ್ಯವಮ್ಮ. ಬೇಲಿ ಇಲ್ಲದ ಹಸಿರು ತುಂಬಿದ ಹೊಲ ಕಂಡಾಕ್ಷಣ ತುಡುಗದನಗಳು ಆ ಹೊಲವನ್ನು ನುಗ್ಗಿ ಮನ ಬಂದಂತೆ ಮೇದು ಹೊಲ ಹಾಳು ಮಾಡಿದಂತೆ. ನೋಡಮ್ಮ, ಯಾವಾಗ ಹೆಣ್ಣು ಮಗಳ ಜೀವನ ಹಾಳು ಮಾಡಬೇಕೆಂಬ ಹೊಂಚು ಹಾಕ್ತಾನೆ ಇರ್ತಾರಮ್ಮ ಈಗಿನ ಕಾಮುಕ ಗಂಡುಗಳು. ಅಂದಾಗ ಮೊದಲು ಈ ನಿನ್ನ ಹೆಣ್ತನಕ್ಕೆ ತಾಳಿ ಎಂಬ ಬೇಲಿಯನ್ನು ನಿರ್ಮಿಸಿಕೊಳ್ಳಲೇಬೇಕಮ್ಮ, ನಿರ್ಮಿಸಿಕೊಳ್ಳಲೇಬೇಕು. ಒಂದು ವೇಳೆ ಈ ನಿನ್ನ ಅಣ್ಣ ನಿನಗೆ ಮಾಡಿದ ತಪ್ಪೆಂದು ನಿನಗೆ ಅನಿಸಿದರೆ ದಯವಿಟ್ಟು ನನ್ನ ತಪ್ಪನ್ನು ಕ್ಷಮಿಸಿಬಿಡಮ್ಮ.
ಛೇ, ಛೇ. ಯಾವ ಹಿರಿಯರು ಒಂದು ಗಂಡಿಗೆ ಹೆಣ್ಣಿನ ಜೋಡ್ ಮಾಡ್ಬೇಕಾದ್ರೆ ತಪ್ಪು ಅಂತ ಮಾಡೋದಿಲ್ಲ ಅಣ್ಣ. ಏನೋ ಮನಸ್ಸಿನ ಆಸೆಗಳಿಗೆ ಬೇಲಿ ಮಾಡ್ಬೇಡ್ರಿ, ಅದಕ್ಕೊಂದು ನೆಲೆ ಕೊಡಿ ಅಂತ ನಾನು ಬಾಯಿ ಬಿಚ್ಚಿ ಕೇಳಿದೆ ಹೊರತಾಗಿ ನೀನ್ ಮಾಡಿದ ತಪ್ಪು ಅಂತ ನಾನು ಹೇಳಲಿಲ್ಲ. ಸರಿ ಅಣ್ಣ, ನೀನ್ ಹೇಳ್ದಾಗೆ ಕೇಳ್ತೀನಿ, ಐತಿ?
ಆಯ್ತಮ್ಮ ತಂಗಿ. ನೋಡಮ್ಮ, ಯಾವ ಸಮಯದಲ್ಲಿ ಏನು ನಡಿಬೇಕು ಅದೆಲ್ಲವೂ ನಡೆದರೆ ಚಂದ ನೋಡಮ್ಮ. ನಡಿಯಮ್ಮ, ಈಗಾಗಲೇ ನೋಡಮ್ಮ ಹೊಟ್ಟೆ ಹಸಿತಾ ಇದೆ, ನಡಿಯಮ್ಮ.
ಬಾ ಅಣ್ಣ, ಊಟ.